ಸಮಾನತೆ ಅಂದ್ರೆ ಏನು? ಇಷ್ಟಕ್ಕೂ ನಾವ್ ಯಾರಾದ್ರೂ ಬಂದು ನಮ್ ಗತಿ ಇಲ್ಲ ಅಂತೇಳಿ ಏನಾದ್ರು ಗ್ಯಾರಂಟಿ ಸ್ಕೀಮ್ಸ್ ಅಲ್ಲಿ ಅಕ್ಕಿ ಕೊಡ್ರಿ ಅಂತ ಕೇಳಿದ್ವಾ? ಬಸ್ ಚಾರ್ಜ್ ಕೊಡು ಅಂತ ಕೇಳಿದ್ವಾ? ಇಲ್ಲ ನಮ್ಗೆ ಎರಡೆರಡು ಸಾವಿರ ರೂಪಾಯಿ ಕೇಳಿದ್ವಾ? ನಾವು ಕೇಳಿಲ್ಲ. ನೀವು ಓಟ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಕೊಟ್ರಿ. ನೀವು ಏನ್ ಕೊಟ್ರಿ? ಒಂದು ಕುಟುಂಬದಲ್ಲಿ ಒಂದು ಐದಾರು ಜನ ಇದ್ರೆ ಅತ್ತೆನೋ ಅಮ್ಮನೋ ಇರ್ತಾರೆ, ಅವ್ರಿಗೆ ಎರಡ್ ಸಾವಿರ ರೂಪಾಯಿ. ಒಂದೇ ಒಂದು ಮೂಟೆ ಅಕ್ಕಿ ಬರಲ್ಲ ಈಗಿನ ಕಾಲದಲ್ಲಿ, ಒಂದ್ ಮೂಟೆ ಎರಡು ಮೂಟೆ ಒಂದ್ ತಿಂಗಳಿಗೆ ಅಕ್ಕಿ ಆಗಲ್ಲ, ಎರಡ್ ಸಾವಿರ ರೂಪಾಯಿ. ಬಸ್ಸಲ್ಲಿ ಹೋಗೋದಕ್ಕೆ ಫ್ರೀ ಮಾಡಿದ್ರಿ. ಬಸ್ಸಲ್ಲಿ ಹೋಗೋದಕ್ಕೆ ಫ್ರೀ ಮಾಡೋದಕ್ಕೆ ಏನಾಗ್ಬಿಡ್ತಾರೆ, ಬಹಳಷ್ಟು ಜನ ಗಂಡಸರು ಹೇಳ್ತಾರೆ ಹೆಂಡತಿಗೆ, ನೀನು ಹೋದ್ರೆ ಫ್ರೀ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಾ ಹೋಗು, ತರಕಾರಿ ತಗೊಂಬರ್ಬೇಕು, ಹೂವು ತಗೊಂಬರ್ಬೇಕು, ಫುಟ್ಪಾತ್ ವ್ಯಾಪಾರಿ ಮಾಡ್ಬೇಕು, ಇಬ್ರು ಹೋದ್ರೆ ಖರ್ಚಲ್ವಾ,
ಒಬ್ಬರಿಗೆ ಕೆಲಸ.
ನೀನು ಹೋಗ್ಬಿಟ್ಟು ಬಾ ಅಂತ. ಹೆಣ್ಮಕ್ಳಿಗೆ ಜವಾಬ್ದಾರಿ ಕೊಟ್ಟು ಅವ್ರ ಮೇಲೇನೆ ಸಂಪೂರ್ಣ ಹೊರೆ ಹಾಕ್ಬಿಟ್ರು. ನೀವು ಫ್ರೀ ಸ್ಕೀಮ್ಸ್ ಅಲ್ಲಿ, ಗ್ಯಾರಂಟಿ ಸ್ಕೀಮ್ಸ್ ಅಲ್ಲಿ ಈ ತರ ಎಲ್ಲ ಕೊಡ್ತಾ ಇದ್ರಲ್ಲ, ನೀವು ಫ್ರೀ ಎಜುಕೇಶನ್ ಕೊಡ್ರಿ, ಫ್ರೀ ಮನೆ ಕೊಡ್ರಿ, ಫ್ರೀ ಹಾಸ್ಪಿಟಲ್ ಕೊಡ್ರಿ, ಫ್ರೀ ಹಾಸ್ಪಿಟಲ್ ಕೊಡಿ. ನನಗೆ ದೊಡ್ಡ ರೋಗ ಬಂದ್ರು ಫ್ರೀ ಇರ್ಬೇಕು, ಅವನಿಗೆ ದೊಡ್ಡ ರೋಗ ಬಂದ್ರು ಫ್ರೀ ಇರ್ಬೇಕು. ನನ್ಗೆ ದೊಡ್ಡ ರೋಗ ಬಂದ್ರೆ ಮಲ್ಲಿಗೆ ಹಾಸ್ಪಿಟಲ್ ಅಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಳ್ತೀನಿ, ತಾಕತ್ತಿದೆ. ಅವನಿಗೆ ದೊಡ್ಡ ರೋಗ ಬಂದ್ರೆ ಎಲ್ಲೋಗಿ ತರ್ಸ್ಕೊಂಡ್ ಬರ್ತಾನೆ? ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕು. ಮುಂಡೆ ಮಕ್ಕಳು ಸರಿಯಾಗಿ ನೋಡಲ್ಲ, ಅಲ್ಲಿ ನೋಡ್ತಾರೆ ಒಳ್ಳೆ ಬಟ್ಟೆ ಹಾಕೋರ ಪೇಷಂಟ್ ಕಡೆಯವರು, ದುಡ್ಡು ಕಾಸು ಆಯ್ತಾ, ಡಾಕ್ಟರ್ಗೆ ಏನಾದ್ರು ಆಮೇಲೆ ಏನಾದ್ರು ಕೊಡ್ತಾರ? ಯಾರನ್ನೂ ಅವಹೇಳನ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ, ಸಿಸ್ಟಮ್ ಹೇಳ್ತಾ ಇದೀವಿ. ಆ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಹೋಗಿ ಒಂದ್ಸರಿ ನಿಂತ್ಕೊಂಡು ನೋಡಿ, ಎಲ್ಲದಕ್ಕೂ ಸ್ಲಿಪ್ ಬರ್ಕೊಡ್ತಾರೆ. ಈ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ನೋಡಿ, ಅವರೇ ತಗೊಂಬಂದ್ ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಬಿಲ್ ಬರ್ಕೊಡ್ತಾರೆ. ಈ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ಜೀವ ಗ್ಯಾರಂಟಿ, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಹೇಳಕ್ ಬರಲ್ಲ. ಯಾಕಿಂತ ತಾರತಮ್ಯ? ಎಲ್ಲಿದೆ ಸಮಾನತೆ? ಇದು ಅಸಮಾನತೆ ಅಲ್ವಾ? ನೀವು ಇದನ್ನ ಫ್ರೀಯಾಗಿ ಕೊಡಿ. ಸ್ಕೂಲ್ ಫ್ರೀ ಇರ್ಬೇಕು ಮಕ್ಕಳಿಗೆ, ಫೀಸ್ ಕಟ್ಟಂಗಿಲ್ಲ. ಹಾಸ್ಪಿಟ್ಲ್ ಫ್ರೀ ಇರ್ಬೇಕು ಬಡವರಿಗೆ, ದುಡ್ಡು ಕಟ್ಟಂಗಿಲ್ಲ. ನೀವು ಎರಡನ್ನ ಫ್ರೀಯಾಗಿ ಕೊಟ್ರೆ ಮುಂದಿನ ಭವಿಷ್ಯ ನೋಡಿ ಹೆಂಗಿರ್ತದೆ. ನಮ್ಮ ದೇಶ ಆರೋಗ್ಯವಾಗಿರ್ತದೆ, ಸಂಪೂರ್ಣ ಶಿಕ್ಷಮಯವಾಗಿ ಶಿಕ್ಷಣಮಯವಾಗಿರ್ತದೆ. ಎಲ್ಲ ಎಜುಕೇಟೆಡ್ಸ್ ತುಂಬಿಕೊಂಡಿರ್ತಾರೆ. ಇವತ್ತಿನ ದಿನ ಮಕ್ಕಳು ದೊಡ್ಡವರಾಗಿದ ತಕ್ಷಣ ಅಪ್ಪ ಅಮ್ಮ ಕೆಲ್ಸಕ್ಕೆ ಹಾಕ್ಬಿಡ್ತೀವಿ. ಯಾಕಾಗ್ತೀವಿ ಗೊತ್ತಾ? ಓದ್ಸಕ್ಕಾಗಲ್ಲ, ಡಿಗ್ರಿ ಕೊಡ್ಸಕ್ಕಾಗಲ್ಲ.
ಒಂದ್ ಡಿಗ್ರಿ ಕೊಡಿಸ್ಬೇಕಂದ್ರೆ ಅವ್ನಿಗೆ ಫೀಸ್ ಕಟ್ಟೋದಕ್ಕೆ ನಮ್ಮ ಮನೆ ಮಟ್ಟನೋ ಇಲ್ಲ ನಾವು ತಗೊಂಡಿರೋ ಬೈಕೋ ಇಲ್ಲ ಕಾರೋ ಏನಾದ್ರೂ ಮಾರ್ಬೇಕು. ಇವತ್ತಿನ ದಿನ ಆ ಪರಿಸ್ಥಿತಿ ಇದೆ. ಯಾಕೆ ಬೇಕು ಸಿಸ್ಟಮು? ಯಾಕೆ ಬೇಕು ಸಿಸ್ಟಮು? ನಿಮ್ಗೆ ಜನರ ಬಗ್ಗೆ ಅನುಕಂಪ ಇದೆಯಾ? ಫ್ರೀ ಮದುವೆ ಮಂಟಪ ಫ್ರೀ ಚಾರ್ಜ್ ಮಾಡಬೇಡಿ. ಮದುವೆ ಮಂಟಪಗಳಿದೆಯಲ್ಲ, ಚಾರ್ಜ್ ಮಾಡಬೇಡಿ. ಸರ್ಕಾರದ ವತಿಯಿಂದನೇ ಮದುವೆ ಮಾಡಿಸ್ಕೊಡಿ. ಇದು ನಮ್ ಡಿಮ್ಯಾಂಡು. ಅಪ್ಪ ಅಮ್ಮ ಖುಷಿಯಾಗಿ ಹೆಣ್ಮಕ್ಳು ಎತ್ತಿದ್ರು ಹೋಗ್ಲಿ ಬಿಡೋ, ಸರ್ಕಾರ ಮದುವೆ ಮಾಡ್ಕೊಡ್ತಾರೆ ನನ್ನ ಮಗಳಿಗೆ, ನಾಳೆ ಏನಕ್ಕೆ ನಾನು ಯೋಚನೆ ಮಾಡ್ಬೇಕು? ಈಗ ಹೆಣ್ಮಕ್ಳು ಏನಾದ್ರು ಮದುವೆ ಒಂದು ಐದು ಲಕ್ಷ ಖರ್ಚು ಮಾಡ್ಬೇಕು, ಹತ್ತು ಲಕ್ಷ ಖರ್ಚು ಮಾಡ್ಬೇಕು, ಅಪ್ಪ ಹೋಗಿ ಸಾಲ ಮಾಡ್ಬೇಕು, ಅಮ್ಮ ಹೋಗಿ ಸಾಲ ಮಾಡ್ಬೇಕು, ಅಣ್ಣ ತಮ್ಮಂದ್ರ ಸಾಲ ಮಾಡ್ಬೇಕು. ಇದನ್ನು ಫ್ರೀಯಾಗಿ ಕೊಡ್ರಿ. ಯಾಕೆ ಎರಡ್ ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತೀರಿ? ಯಾಕೆ ಬಸ್ ಫ್ರೀಯಾಗಿ ಕೊಡ್ತೀರಿ? ಯಾವ ಒಬ್ಬ ಮಗು ಏನ್ ರೇಟ್ ಬ್ಯಾಗ್ ಹಾಕೊಂಡ್ ಬಂದಿರ್ತದೆ, ಅವರಪ್ಪ ಇರೋನು ಕೊಡ್ಸಿರ್ತಾನಪ್ಪ ಒಂದ್ ಎರಡ್ ಸಾವಿರ ರೂಪಾಯಿ ಬ್ಯಾಗ್. ನಮ್ಮ ಮಕ್ಳಿಗೆ ಬ್ಯಾಗ್ ಕೊಡ್ಸಿರ್ತೀವಿ ಇನ್ನೂರ ಐವತ್ತು ರೂಪಾಯ್ದು ಮುನ್ನೂರು ರೂಪಾಯ್ದು. ಅಲ್ಲಿಂದ ಮಕ್ಕಳ ಮೇಲೆ ಮ- ದುಷ್ಪರಿಣಾಮ ಬೀರುತ್ತೆ. ಅಲ್ಲಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಇವ್ನು ಜಾಸ್ತಿ ರೇಟ್ ಬ್ಯಾಗ್ ಹಾಕೊಂಡ್ ಬಂದವನೇ, ನಾನು ಕಡಿಮೆ ರೇಟ್ ಬ್ಯಾಗ್ ಹಾಕೊಂಡ್ ಬಂದಿದ್ದೀನಿ, ಸರಿನಾ ಇದು? ಅಲ್ಲಿಂದನೇ ಬೆಳೆಯೋ ಮಕ್ಕಳಿಗೆ ಅಲ್ಲಿಂದನೇ ತಾರತಮ್ಯ ಧೋರಣೆ ಬಂದ್ಬಿಟ್ರೆ ನಾವೇನು ಭವಿಷ್ಯ ಕೊಡಕ್ಕಾಯ್ತದೆ? ಸರಿನಾ ಇದು?